Dear pomegranate farmers, welcome to Soul of Krishi. ರೈತ ಬಾಂಧವರಿಗೆ ಸೋಲ್ ಆಫ್ ಕೃಷಿಗೆ ಸ್ವಾಗತ. ತಮಗೆ ಗೊತ್ತಿರುವಂತೆ ನವೆಂಬರ್ 29ರಿಂದ ಡಿಸೆಂಬರ್ 4ರವರೆಗೆ ಫೇನ್ಗಲ್ ಎಂಬ ಚಂಡಮಾರುತ ದಕ್ಷಿಣ ರಾಜ್ಯಗಳಲ್ಲಿ ತಾಂಡವವಾಡಿತು. ಇದರಿಂದ ಅತಿವೃಷ್ಟಿ ಆಯಿತು ಮತ್ತು ಹಲವಾರು ಬೆಳೆಗಳಿಗೆ ನಷ್ಟವಾಗಿ ರೈತರಿಗೆ ತೊಂದರೆಯಾಗಿದೆ. ದಾಳಿಂಬೆ ರೈತರಿಗೂ ಕೂಡ ಹಲವಾರು ತೊಂದರೆಗಳಾಗಿದೆ. ಇದರ ಬಗ್ಗೆ ಮಾತಾಡೋಕ್ಕೋಸ್ಕರ ನಾನು ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಇದರ ಮೂಲಕ ನಾನು ಇದರ ಪರಿಣಾಮಕ್ಕೆ ಕೈಗೊಳ್ಳಬೇಕಾದ ಕೆಲವು ವಿಷಯಗಳನ್ನು ತಿಳಿಸಲು ಈ ವಿಡಿಯೋ ಮಾಡಿದ್ದೀವಿ. ಫೇನ್ಗಲ್ ಚಂಡಮಾರುತದಿಂದ ಮಳೆ ಜೊತೆಗೆ ಪೂರ್ಣ ಮೋಡ ಕವಿತ ವಾತಾವರಣವಿದೆ. ಇದರಿಂದ ದಾಳಿಂಬೆ ಬೆಳೆಗೂ ಅತಿ ಹಾನಿ ಉಂಟಾಗಿದೆ. ಇದು ಅಕಾಲದಲ್ಲಾಗಿರುವುದರಿಂದ ಇನ್ನೂ ಹೆಚ್ಚು ಹಾನಿ ಉಂಟಾಗಿದೆ. ಇದರಿಂದ ಪಾರಾಗಲು ಈ ಸಮಯದಲ್ಲಿ ರೈತರು ಏನು ಮಾಡಬಹುದು ಎಂದು ತಿಳಿಸೋಕ್ಕೋಸ್ಕರ ಈ ವಿಡಿಯೋ ಮೂಲಕ ತಮ್ಮ ಮುಂದೆ ಬಂದಿದ್ದೀವಿ. ಈಗ ಬೆಳೆಗೆ ಬಿಟ್ಟಿರುವ ತೋಟಗಳಲ್ಲಿ ಕಪ್ಪು ಚುಕ್ಕಿ ಮತ್ತು ಆಂಥ್ರಕ್ನೋಸ್ ಮತ್ತು ಬ್ಲೈಟ್ ಕಾಯಿಲೆಗಳು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಮತ್ತು ಈ ಕನ್ಸಲ್ಟೆಂಟ್ಗಳು, ಫರ್ಜಿ ಡಾಕ್ಟ್ರುಗಳು, ಡೀಲರ್ಸ್ಗಳು ರೈತರ ತಲೆ ತಿಂತಾ ಇದ್ದಾರೆ. ಹಾಗಾಗಿ ರೈತರು ಹಲವಾರು ಔಷಧಿಗಳನ್ನು ಬಳಸಲು ಮುಂದಾಗ್ತಿದ್ದಾರೆ. ಅಂತಹ ರೈತರು ದಯವಿಟ್ಟು ಕೂಡಲೇ ನಿಮ್ಮ ಮನೆಯಲ್ಲೇ ಮಾಡಿಕೊಂಡು ಬೋರ್ಡೋನ 1ರಿಂದ 2 ಸ್ಪ್ರೇ ಮಾಡಿ. ನಂತರ AMCಯನ್ನು 10 ml 1 litre ನೀರಿಗೆ ಸೇರಿಸ್ಕೊಂಡು ಅದರ ಜೊತೆಗೆ 5 ಗ್ರಾಮ್ ಮೈಕ್ರೋನ್ಯೂಟ್ರೆಂಟನ್ನು ಬೆರೆಸ್ಕೊಂಡು ಸ್ಪ್ರೇ ಮಾಡಿ. ಇದರಿಂದ ಹತೋಟಿಗೆ ಬರುತ್ತೆ ಮತ್ತು ಖರ್ಚು ಕೂಡ ಕಮ್ಮಿ ಆಗುತ್ತೆ. ಇದಲ್ಲದೆ ಈಗ ರೆಸ್ಟ್ಗೆ ಬಿಟ್ಟಿರೋ ರೈತರು, ಜನವರಿಯಲ್ಲಿ ಬೆಳೆಗೆ ಹೋಗಲು ನಿರ್ಧರಿಸಿರುವ ರೈತರು ನೆಲ 2 ಅಡಿವರೆಗೂ ಚೆನ್ನಾಗಿ ಒಣಗದೆ ಎಥರಲ್ ಸ್ಪ್ರೇ ಮಾಡಲು ಹೋಗಬೇಡಿ. ನೀವು ಕೂಡ ಈ ಸಮಯದಲ್ಲಿ ಕೂಡಲೇ 1ರಿಂದ 2 ಸತಿ ಬೋರ್ಡೋ ಸ್ಪ್ರೇ ಮಾಡಿ. ನಂತರ AMCಯನ್ನು 10 ml 1 ಲೀಟ್ರಿಗೆ ಹಾಕ್ಕೊಂಡು ಅದರ ಜೊತೆಗೆ 5 ಗ್ರಾಮ್ ಮೈಕ್ರೋನ್ಯೂಟ್ರಿಯೆಂಟನ್ನು ಬೆರೆಸ್ಕೊಂಡು ಸ್ಪ್ರೇ ಮಾಡಿ. ಇದರಿಂದ ರೆಸ್ಟ್ ಪೀರಿಯಡ್ನಲ್ಲಿ ಕಾಯಿಲೆಗಳನ್ನು ನಿರ್ವಹಿಸಬಹುದು ಮತ್ತು ಮುಂದೆ ಬರುವ ಕಾಯಿಲೆಗಳನ್ನು ಹತೋಟಿಯಲ್ಲಿ ಇಟ್ಕೋಬಹುದು. ಹೆಚ್ಚಾಗಿ ಆ್ಯಂಟಿಬಯೋಟಿಕ್ಸ್, ಫಂಜಿಸೈಡ್ ಮತ್ತು ಇತರ ಕೆಮಿಕಲ್ಗಳನ್ನು ಬಳಸಬೇಡಿ. ನಾವು ಹೇಳಿದಂತೆ ಬೋರ್ಡನ್ನು ತಾವೇ ಮನೆಯಲ್ಲಿ ಮಾಡಿಕೊಂಡು ಸ್ಪ್ರೇ ಮಾಡಿ ಮತ್ತು AMC ಮೈಕ್ರೋನ್ಯೂಟ್ರಿಯೆಂಟ್ಗಳಿಂದ ಮ್ಯಾನೇಜ್ ಮಾಡಿ, ಖರ್ಚು ಕಡಿಮೆ ಮಾಡಿಕೊಳ್ಳಿ. ಜನವರಿಯಲ್ಲಿ ಬೆಳೆಗೆ ಹೋಗಲು ರೆಡಿಯಾಗಿ. ಯಾವುದೇ ಕಾರಣಕ್ಕೂ ನೆಲ ಚೆನ್ನಾಗಿ ಒಣಗದೆ ಎತ್ತರಲ್ಲಿ ಹೋಗಬೇಡಿ. ಇದನ್ನು ಖಚಿತ ಮಾಡಿಕೊಂಡು ಜನವರಿ 10ರ ಹೊತ್ತಿಗೆ ರಾತ್ರಿ ಟೆಂಪ್ರೇಚರ್ 10ಕ್ಕಿಂತ ಜಾಸ್ತಿ ಆದ ಕೂಡಲೇ ಎಥರಲ್ ಸ್ಪ್ರೇಗೆ ಹೋಗಿ ಮತ್ತು AMC ಪದ್ಧತಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ವಿಷರಹಿತ ದಾಳಿಂಬೆಯನ್ನು ಬೆಳೆಯಿರಿ. ಹೆಚ್ಚಿನ ಮಾಹಿತಿಗೆ ಸೋಲ್ ಆಫ್ ಕೃಷಿಯನ್ನು ಸಂಪರ್ಕಿಸಿ ಅಥವಾ ನಮಗೆ ಫೋನ್ ಮಾಡಿ ಮಾಹಿತಿಗಳನ್ನು ಪಡ್ಕೋಬಹುದು.
ನಮ್ಮ phone number 9449816282.
Dear pomegranate farmers, welcome to Soul of Krishi.
ಮತ್ತೊಮ್ಮೆ 9449816282. ಧನ್ಯವಾದಗಳು. ನಮಸ್ಕಾರ.